Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊ ಬನ್ನಿ, ಮೇಲೆ ಮಾತಾಡೋಣ.
ಬಿಗ್ ಬಾಸ್ ಇದೊಂದು ಶೋ ಮಾತ್ರ ಅಲ್ಲ, ಇದು ಕನ್ನಡಿಗರ ಹೆಮ್ಮೆ. ಇಡೀ ಕನ್ನಡಿಗರು ಹಚ್ಚಿ ಸಂಭ್ರಮಿಸ್ತಾ ಇರುವಂತ ಒಂದು ಜ್ಯೋತಿ. ಆ ಜ್ಯೋತಿನ ಆರದೇ ಇರೋ ತರ ಕಾಪಾಡಿರುವಂತ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮ ಪ್ರೀತಿ ನಮ್ಮ ಜೊತೆ ಇರೋ ತನಕ ಬಿಗ್ ಬಾಸ್ ಮುಂದೆ ಹೋಗ್ತಾನೆ ಇರುತ್ತೆ, ನುಗ್ತಾನೆ ಇರುತ್ತೆ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಸೊ ಗೈಸ್, ಪ್ರೋಮೋ ನೋಡ್ರಲ್ಲ, ಏನೋ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನಮ್ಮ ಸುದೀಪಣ್ಣವರ ಲುಕ್ಕು ಸಖತ್ತಾಗಿದೆ. ಆ್ಯಂಡ್ ಆ ಮ್ಯೂಸಿಕ್, ಆ ಸಾಂಗ್, ವಾವ್, ಸಖತ್ ಎಂಟ್ರಿ ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ ಈ ಬಿಗ್ ಬಾಸ್ನ ಯಾವುದೇ ಕಾರಣಕ್ಕೂ ನೀವು ಹಾಳು ಮಾಡೋಕ್ಕಾಗಲ್ಲ, ಈ ಜ್ಯೋತಿನ ಆರಿಸೋಕ್ಕಾಗಲ್ಲ. ಆ್ಯಂಡ್ ಇದು ಕನ್ನಡಿಗರ ಆಸ್ತಿ ಅನ್ನೋದು ಕೂಡ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಇದು ಕೂಡ ಇರುತ್ತೆ. ಏನೊಂದಿಷ್ಟು ವಿಷಯಗಳಾಯಿತು, ಅದ್ರ ಬಗ್ಗೆ ಕೂಡ ಮಾತುಕತೆ ಇರುತ್ತೆ ಅಂತ ಅನಿಸುತ್ತೆ. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಜೊತೆಗೆ ತುಂಬ ಕ್ಲಾಸ್ ಎಲ್ಲ ಇದೆಯಂತೆ ಇವತ್ತು. And expect the unexpected elimination ವಿಷಯದಲ್ಲಿ ಗೆಸ್ ಮಾಡಿ, ಆಮೇಲೆ ಮಾತಾಡೋದ್ರ ಬಗ್ಗೆ, ಓಕೆನಾ? ಸೊ ನಿಮ್ಮ ಅಭಿಪ್ರಾಯ ಇದೆ ನಮ್ಮ ಬಿಗ್ ಬಾಸ್ ಬಗ್ಗೆ? ಒಂದು ವರ್ಡಲ್ಲಿ ನಮ್ಮ ಬಿಗ್ ಬಾಸ್ ಬಗ್ಗೆ ಹೇಳಬೇಕು ಅಂದರೆ ಏನು ಹೇಳ್ತೀರಾ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗುವ ಮತ್ತೆ. Thank you guys, love you guys, bye.